ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ಹಾಕಿರ್ತದೆ, ತಾವೆಲ್ಲ ಗಮನಿಸ್ಬೋದು ಅಂಥೇಳಿ ಒಂದು ವರದಿ ತಮ್ಮ ಜೊತೆಗೆ ಹಚ್ಕೋತಾ ಇದ್ವಿ. ವಿಶೇಷ ಚೇತನರಿಗೆ ಹಲವಾರು ಸಂಘಟಕರು, ಹಲವಾರು ಸಂಘಟನೆಗಳು, ಹಲವಾರು ಸಂಘ ಸಂಸ್ಥೆಯವರು ಅನೇಕ ಬೇಡಿಕೆಗಳ ಮನವಿ ಪತ್ರ ಸಲ್ಲಿಸ್ತಾನೇ ಬರ್ತಾ ಇದ್ದಾರೆ. ಆದರೆ ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಮತ್ತು ಸಂಬಂಧಪಟ್ಟ ರಾಜ್ಯ ಆಯುಕ್ತರಾಗಿ ಆಗಲಿ ಏನು ಕ್ರಮ ತಗೊಳ್ತಾ ಇದ್ದಾರೆ ಅನ್ನೋದನ್ನು ರಾಜ್ಯದ ಜನತೆಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ರಾಜ್ಯ ಸರ್ಕಾರ ಬಂದು ಸುಮಾರು 2.5-3 ವರ್ಷ ಆಯಿತು, 2.5 ವರ್ಷ ಆಯಿತು. ವಿಶೇಷ ಚೇತನರಿಗೆ ಮಾಶಾಸನದ ಬಗ್ಗೆ ಮತ್ತು ಅನೇಕ ಬೇಡಿಕೆಗಳ ಬಗ್ಗೆ ಮನವಿ ಪತ್ರ ಸಲ್ಲಿಸಿದರು. ಯಾವ ಒಂದು ಬೇಡಿಕೆಯೂ ಸಹಿತ ಸರ್ಕಾರ ಪೂರ್ಣಗೊಳಿಸಲು ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಏನಂತಂದರೆ, ಸಂಘಟಕರು ಎಷ್ಟೇ ಮನವಿ ಪತ್ರ ಕೊಟ್ಟರು ಸಂಬಂಧಪಟ್ಟ ಅಧಿಕಾರಿಗಳು ಆ ಮನವಿ ಪತ್ರಗಳಲ್ಲಿರ್ತಕ್ಕಂಥ ಅಂಶಗಳನ್ನು ಸ್ವಲ್ಪ ಮಟ್ಟಿಗಾದರೂ ಮುತುವರ್ಜಿ ವಹಿಸಿ ಕಾಳಜಿಯಿಂದ ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸ ಆದಾಗ ಮಾತ್ರ ರಾಜ್ಯದ ಅಂಗವಿಕಲರ ಭವಿಷ್ಯ ಮತ್ತು ಅಂಗವಿಕಲರ ಆಶೆಗಳನ್ನು ಈಡೇರಿಸುವಂಥ ಪ್ರಯತ್ನ ಆಗ್ತದೆ. ಅಧಿಕಾರಿಗಳು ಮನವಿ ಪತ್ರ ತಗೊಂಡು ತಮ್ಮ ಹತ್ರ ಇಟ್ಕೊಂಡು ಏನೋ ಒಂದು ಲೆಟ್ರ್ ಬರಬೇಕು ಅಂತೇಳಿ ಪತ್ರ ಬರೆದು ಸರ್ಕಾರಕ್ಕೆ ಕೈ ಕಟ್ಕೊಂಡು ಕುಂತ್ರೆ ಅಂಗವಿಕಲರಿಗೆ ಕನಸು ಈಡೇರಲ್ಲ. ದಯವಿಟ್ಟು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದಲೂ ಸಹಿತ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ, ಮಾನ್ಯ ರಾಜ್ಯ ಆಯುಕ್ತರಿಗಾಗಲಿ ಒಂದು ಕಳಕಳಿಯ ಮನವಿ ಏನಂತಂದರೆ, ರಾಜ್ಯದಲ್ಲಿ ಯಾರೇ ಸಂಘಟಕರಾಗಲಿ, ಯಾರೇ ಮುಖಂಡರಾಗಲಿ, ಸಾರ್ವತ್ರಿಕವಾಗಿ ಅಂದರೆ ಇಡೀ ರಾಜ್ಯದ ಅಂಗವಿಕಲರಿಗೆ ಒಳಿತಿಗಾಗಿರ್ತಕ್ಕಂಥ ಅಂಶಗಳನ್ನಾದರೂ ತಾವು ಸರ್ಕಾರ ಗಮನಕ್ಕೆ ತರುವ ಮೂಲಕ ಮತ್ತು ಅದನ್ನು ಫಾಲೋ ಅಪ್ ಮಾಡೋದು ಅದನ್ನು ಅದ್ರ ಬಗ್ಗೆ ಬೆನ್ನತ್ತಿ ಆ ಕೆಲಸವನ್ನು ಪೂರ್ಣಗೊಳಿಸುವಂಥ ಪ್ರಯತ್ನ ತಮ್ಮದಾಗಬೇಕು ಅಂತಕ್ಕಂಥ ಒಂದು ಕಳಕಳಿಯನ್ನು ಹೇಳ್ತಾ ಈ ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ ಬಂಧುಗಳೇ.
ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ, ಇದು ಬಿಜಾಪುರ ಜಿಲ್ಲಾ ಘಟಕದಿಂದ, ಜಿಲ್ಲಾ ಸಮಿತಿಯಿಂದ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಯಾರಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಇಲ್ಲಿ ಗಮನಿಸೋಣ. ಮಾನ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ರಾಜ್ಯ ಆಯುಕ್ತರ ಕಚೇರಿ, ಅಂದರೆ ದಾಸ್ ಸೂರ್ಯವಂಶಿ ಸಾಹೇಬರು ನಮಗೇನು ರಾಜ್ಯ ಆಯುಕ್ತರಾಗಿ ಸರ್ಕಾರ ನೇಮಕ ಮಾಡಿದೆ, ಅವರು ಬಿಜಾಪುರಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿರ್ತಕ್ಕಂಥ ಈ ಒಂದು ಸಂಘಟನೆ ಯಾವುದಂದ್ರೆ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಜಿಲ್ಲಾ ಸಮಿತಿ ಅವರಿಗೆ ಭೇಟಿಯಾಗಿ ಮನವಿ ಪತ್ರ ಕೊಟ್ಟಿದ್ದಾರೆ. ಮನವಿ ಪತ್ರದಲ್ಲಿ ಏನಿಟ್ಟಿದ್ದಾರೆ ಅಂದರೆ, ವಿಕಲಚೇತನರ ವಿವಿಧ ಬೇಡಿಕೆಗಳನ್ನು ಸರ್ಕಾರ ಮಟ್ಟದಲ್ಲಿ ಚರ್ಚಿಸಿ ಈಡೇರಿಸಿ ನ್ಯಾಯ ದೊರಕಿಸಿಕೊಡುವ ಬಗ್ಗೆ. ನೋಡು, ನಾನು ಹೇಳಿದಾಗೆ ಇದನ್ನು ಸುಮ್ಮನೆ ಪತ್ರ ತಗೊಂಡು ಮನೆ ಅಲ್ಲಿ ಆಫೀಸ್ನಾಗ ಇಡೋದ್ರ ಅಲ್ಲ, ಅದನ್ನು ಸರ್ಕಾರ ಗಮನಕ್ಕೆ ತಂದು ಅದನ್ನು ಈಡೇರಿಸಿ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಅವ್ರು ಮನವಿ ಮಾಡಿಕೊಂಡಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಸನ್ಮಾನ್ಯರಲ್ಲಿ ಈ ಮೂಲಕ ಅರಿಕೆ ಮಾಡಿಕೊಳ್ಳೋದ್ರಂದರೆ, ವಿಕಲಚೇತನರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆಂದರೆ ಮತ್ತು ಅವರು ಕೂಡ ಸಮಾಜದಲ್ಲಿ ಆರ್ಥಿಕವಾಗಿ ಸಬಲೀಕರಣ ಹೊಂದಲು ಮತ್ತು ಈ ಕೆಳಕಂಡ ಬೇಡಿಕೆಗಳ ಅವರ ಏಳಿಗೆಗಾಗಿ ಅತಿ ಅವಶ್ಯಕವಾಗಿರುವುದರಿಂದ ಈ ಬೇಡಿಕೆಗಳ ಕುರಿತು ಸರ್ಕಾರ ಮಟ್ಟದಲ್ಲಿ ಚರ್ಚಿಸಿ ಅವರಿಗೆ ಸಾಮಾಜಿಕ ಭದ್ರತೆಯ ನ್ಯಾಯದಡಿ ನ್ಯಾಯ ಒದಗಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿಜಯಪುರ ಜಿಲ್ಲಾ ಸಮಸ್ತ ವಿಕಲಚೇತನರ ಪರವಾಗಿ ಕೋರುತ್ತೇವೆ. ಇವರೇನು ಪಾಪ ಜಿಲ್ಲಾ ಸಮಿತಿ ಹೆಸರು ಹೇಳಿದ್ದಾರೆ, ಬಟ್ ಇವರು ಬೇಡಿಕೆ ಇರೋದು ಸಾರ್ವತ್ರಿಕವಾಗಿ, ಅಂದರೆ ಇಡೀ ರಾಜ್ಯದ ಜನರ ಒಳಿತಿಗಾಗಿರ್ತಕ್ಕಂಥ ಬೇಡಿಕೆಗಳು ಆಗಿವೆ ಬಂಧುಗಳೇ. ಏನವ ಅಂತೇಳಿ ನೋಡೋದಾದರೆ, ವಿಕಲಚೇತನರ ಮಾಸಿಕ ಪಿಂಚಣಿ ಸುಮಾರು 10,000 ರೂಪಾಯಿಗೆ ಹೆಚ್ಚಿಸಬೇಕು ಅನ್ನೋದು ಬೇಡಿಕೆ. ಇಡೀ ಈಗಾಗಲೇ ಇದ್ರ ಬಗ್ಗೆ ಮೊನ್ನೆ ಹೋರಾಟ ಮಾಡಿಯೂ ಸಹಿತ ಸಲ್ಲಿಸಿದರೆ, ವಿಕಲಚೇತನರಿಗೆ ಉದ್ಯೋಗ ದೊರಕಿಸುವ ನಿಟ್ಟಿನಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ 2008-9ನೇ ಮಾದರಿಯಲ್ಲಿ ವಿಶೇಷ ಪ್ರತ್ಯೇಕ ಹುದ್ದೆಗಳನ್ನು ನೇಮಕ ಮಾಡಿಕೊಳ್ಳುವ ಬಗ್ಗೆ ಎರಡನೇದು. ಇನ್ನು ಮೂರನೇದೇನೆಂದ್ರೆ, ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಹೊರಗುತ್ತಿಗೆ ನೇಮಕಾತಿಯಲ್ಲಿ SC ST ಮಾದರಿಯಲ್ಲಿ ಹೇಗೆ SC STದವರಿಗೆ ರಿಸರ್ವ್ ಇರ್ತಾವಲ್ಲ, ಆ ಥರ ಆ ರಿಸರ್ವ್ ಮಾದರಿಯಲ್ಲಿ ವಿಕಲಚೇತನರಿಗೆ ಮೊದಲು ಆದ್ಯತೆ ನೀಡುವ ಬಗ್ಗೆ ಸರ್ಕಾರದಿಂದ ಆದೇಶ ಹೊರಡಿಸಬೇಕು. ಬರೀ ಹೇಳೋದಲ್ಲ, ಇದನ್ನು ಆದೇಶ ರೂಪದಲ್ಲಿ ಬಂದರೆ ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಪ್ರಯತ್ನ ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ತಾರ ಅನ್ನೋ ವಿಚಾರ ಇಟ್ಕೊಂಡು ಈ ಮೂರನೇ ಬೇಡಿಕೆ ರಾಜ್ಯ ಆಯುಕ್ತರ ಗಮನಕ್ಕೆ ತಂದಿದ್ದಾರೆ. ಇನ್ನೊಂದು ನಾಲ್ಕನೇದಂದ್ರೆ, ರಾಜ್ಯದಲ್ಲಿ ವಿಕಲಚೇತನರ 2016ರ ಕಾನೂನು ಸಂಪೂರ್ಣ ಜಾರಿಯಾಗಬೇಕು. ಇದರ ಬಗ್ಗೆ ನಾವು ಸುಮಾರು ವರದಿ ಮಾಡಿದೆವು. ಇದು ಜಾರಿಯಾಗುವಂಥ ಕೆಲಸ ಆಗಬೇಕು ಅನ್ನೋದೇ ನಮ್ಮದು ಕಾಳಜಿ. ಆಮೇಲೆ ಐದನೇದೇನೆಂದ್ರೆ, ಹೊಸ ತಾಲೂಕುಗಳಿಗೆ MRWಗಳ ಹುದ್ದೆಗಳ ನೇಮಕಾತಿಗೆ ಅನುಮೋದನೆ ನೀಡುವುದು. ಇದರಿಂದ ನಿರುದ್ಯೋಗ ವಿಕಲಚೇತನರಿಗೆ ಉದ್ಯೋಗ ದೊರಕದಂತಾಗುತ್ತದೆ.
ಇನ್ನು ಆರನೇ ಬೇಡಿಕೆ ಏನಿದೆ ಅಂದರೆ, ಕೈಗಾರಿಕಾ ಅಭಿವೃದ್ಧಿ ಮಂಡಳಿಯಲ್ಲಿ ನಿವೇಶನದಲ್ಲಿ ಹಂಚಿಕೆಯಲ್ಲಿ ಎಲ್ಲ ವಿಶೇಷಚೇತನರಿಗೆ ರಿಯಾಯಿತಿ ಕಲ್ಪಿಸುವ ಬಗ್ಗೆ, ಅಂದರೆ ಸಮಾಜದಲ್ಲಿ ವಿಕಲಚೇತನರು ಆರ್ಥಿಕವಾಗಿ ಸಬಲರಾಗಲು ಅವಕಾಶವಾಗುತ್ತದೆ, ಈ ನಿವೇಶನದ ಬಗ್ಗೆ ಹೇಳಿದ್ದಾರೆ. ಇನ್ನೊಂದು ಎರಡನೇ ಏನಂದರೆ, ವಿಕಲಚೇತನರು ಹೊಂದಿರುವ ಸಂಘ ಸಂಸ್ಥೆಗಳಿಗೆ ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಮೊದಲು ಆದ್ಯತೆ ನೀಡುವ ಬಗ್ಗೆ, ಅಂದರೆ ಸಂಘ ಸಂಸ್ಥೆಯವರಿಗೆ ಇದು ಅವ್ರು ಹೇಳಿದ್ದಾರೆ. ಇನ್ನು ಎಂಟನೇದು, ಸರ್ಕಾರ ವಿವಿಧ ಇಲಾಖೆಯಲ್ಲಿರುವ ವಿವಿಧ ಯೋಜನೆಗಳಲ್ಲಿ ಸ್ಕೀಮ್ ವೈಸ್ ವಿಕಲಚೇತನರಿಗೆ 100% ರಿಯಾಯಿತಿ ನೀಡುವುದು. ಇದು ಈ ಒಂದು ಬೇಡಿಕೆ, ಎಂಟನೇ ಬೇಡಿಕೆ. ಹೀಗೆ 8 ಬೇಡಿಕೆಗಳ ಮನವಿ ಪತ್ರವನ್ನು ರಾಜ್ಯ ಆಯುಕ್ತರಿಗೆ ಜಿಲ್ಲಾ ಅಧ್ಯಕ್ಷರಾದಂಥ ವಿನೋದ್ ಎಂ ಖೇಡ್ ಸರ್ ಅವರು ಅವರೆಲ್ಲ ಪದಾಧಿಕಾರಿಗಳ ಜೊತೆಗೂಡಿ, ಅಂದರೆ ಇಲ್ಲಿ ಸುಮಾರು ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಸಮಿತಿಯ ಪದಾಧಿಕಾರಿ ಜೊತೆಗೂಡಿ ರಾಜ್ಯ ಆಯುಕ್ತರಿಗೆ, ಮಾನ್ಯ ರಾಜ್ಯ ಆಯುಕ್ತರಾದಂಥ ದಾಸ್ ಸೂರ್ಯವಂಶಿ ಸಾಹೇಬರಿಗೆ ಈ ಸಂಘಟಕರು ಮನವಿ ಪತ್ರ ಸಲ್ಲಿಸಿದ್ದಾರೆ. ನಮ್ಮದು ಒಂದು ಮನವಿ ಆಯುಕ್ತರಲ್ಲಿ ಏನಂದರೆ, ಈ ಮನವಿಗಳನ್ನು ಮೂಲೆ ಗುಂಪು ಆಗಬಾರ್ದು, ಅವ್ರದ್ದು ಕಾರ್ಯರೂಪಕ್ಕೆ ಬರಬೇಕು, ಅವ್ರು ತಾವು ಕಾಳಜಿ ವಹಿಸ್ಬೇಕು ಅನ್ನೋದೇ ನಮ್ಮದು ಒಂದು ಮನವಿ ಇದೆ. ದಯವಿಟ್ಟು ಮಾನ್ಯ ಆಯುಕ್ತರು ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಸರ್ಕಾರ ಗಮನಕ್ಕೆ ತಂದರು ಅಂದರೆ ರಾಜ್ಯದ ವಿಶೇಷಚೇತನರಿಗೆ ಒಳ್ಳೆಯ ಕೆಲಸ ಆಗ್ತದೆ ಅಂಥೇಳಿ ಈ ವರದಿಯನ್ನು ಹಂಚ್ಕೊಂಡವರು ವಿನೋದ್ ಎಂ ಖೇಡ್. ಇವರು ಜಿಲ್ಲಾ ಸಮಿತಿ ಬಿಜಾಪುರ ಅವರ ಅಧ್ಯಕ್ಷರಾಗಿದ್ದಾರೆ. ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರ ಒಕ್ಕೂಟದ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಸಹಿತ ಧನ್ಯವಾದಗಳು ಸಲ್ಲಿಸುತ್ತಾ, ಮಾನ್ಯ ಆಯುಕ್ತರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಅವರು ಭೇಟಿ ಕೊಟ್ಟಾಗ ವಿಶೇಷ ಚೇತನ ಸಂಘಟಕರಿಗೆ ಸ್ಪಂದಿಸಿ ಮನವಿ ಪತ್ರ ಸ್ವೀಕಾರ ಮಾಡಿದ್ದಾರೆ. ಆ ಮನವಿ ಪತ್ರವನ್ನು ಮೂಲೆಗುಂಪಾಗದೆ ಅದನ್ನು ಸರ್ಕಾರ ಗಮನಕ್ಕೆ ತಂದು ರಾಜ್ಯದ ವಿಶೇಷ ಚೇತನರ ಬಹುಮುಖ್ಯವಾದ ಬೇಡಿಕೆಗಳಿಗೆ ಮುತುವರ್ಜಿ ವಹಿಸಿ ಸರ್ಕಾರ ಗಮನಕ್ಕೆ ತರಬೇಕಂತೇಳಿ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮನ್ನು ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ನಾನು ದಾವಣಗೆರೆಗೆ ಹೋಗಿದ್ದೆ. ಡಿಸೇಬಲ್ ಕೋರ್ಟ್ ಎರಡು ಕಡೆನಿಲ್ಲ. ನನಗೆ ಅವನಿಗೆ ದಾವಣಗೆರೆ ಜಗಳ ಆಗ್ಬಿಡ್ತು. ಅವ ಅಂದ, ಏನ್ ಮಾಡವ್ ನೀನು?
ಯಾರು?
ದಾವಣಗೆರೆ. ನಾ ಏನ್ ಮಾಡ್ಬೇಕು? ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತದ್ದು ಏನಪ್ಪ ಅಂದ್ರೆ, ರಿಕ್ವೆಸ್ಟ್ ಮಾಡ್ಲಿಕ್ಕೆ ಇದು ಆರ್ಡರ್ ಕೇಸ್ ದಾಖಲೆ ಮಾಡ.
ಹಾಗೆ ಡಾಕ್ಟರ್ ಮಹಾದೇವ್ ಹೂಗಾರ್ ಅವರು, ಗುರುಸ್ವಾಮಿಗಳು, ಅವರಿಗೂ ಕೂಡ ಈ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸನ್ಮಾನ ಕಾರ್ಯಕ್ರಮ.
ಬೇಕಾದ್ರೆ ನಾನು ಕೋರ್ಟಿಗೆ ಬರಕ್ ತಯಾರಿದ್ದೀನಿ. ಇದ್ರ ಜೊತೆಲಿ ನಿಮ್ಗೆ ಇಡಿಯಾರಿ ಕಾಲ್
ಹಾಗೆ ಶ್ರೀ ಎನ್ ಎ ನಾವಿ ಅವರು, ಅಧ್ಯಕ್ಷರು ಶ್ರೀ ಹಡಪದಪ್ಪಣ್ಣ ವಿವಿಧೋದ್ದೇಶ ಸಹಕಾರ ಸಂಘ, ಅವರು ವೇದಿಕೆ ಮೇಲೆ ಆಗಮಿಸಬೇಕು.
ಬಂದಂಗದ.
ಶ್ರೀ ಚಿದಾನಂದ್ ತೊರಿಯವರು, ಉಪಾಧ್ಯಕ್ಷರು ಶ್ರೀ ಹಡಪದಪ್ಪಣ್ಣ ವಿವಿಧೋದ್ದೇಶ ಸಹಕಾರ ಸಂಘ, ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಬೇಗ ಬೇಗನೆ ಬರ್ಬೇಕು ದಯವಿಟ್ಟು ಸರ್. ಆಮೇಲೆ ಬಿಜಿ ಕಲ್ಕಳಿ ಅವರು, ಜಿಲ್ಲಾ ಅಧ್ಯಕ್ಷರು ಹಡಪದಪ್ಪಣ್ಣ, ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಸಂಜೀವ್ ಶಿವಣಿಗೆ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಬಸವರಾಜ್ ತಿಕೋಟ ಅವರು, ತಿಕೋಟ ತಾಲೂಕು ಅಧ್ಯಕ್ಷರು ಬಸವರಾಜ್ ಅವರು ಹಡಪದವರು, ಸರ್ಕುಲ್ ಸರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು.
ಈಗ ಅದ್ರ ಮ್ಯಾಗ ಅವ್ರ ಮ್ಯಾಗ ಕೇಸ್ ದಾಖಲೆ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ನಾನು ಮೊನ್ನೆ ಕೇಸ್ ಬಂದಾಗ ಭೇಟಿ ಆದ.
ಮಲ್ಲೇಶ್ ನಾವಿ ಅವರು.
ಭಾಳ ಇನ್ನೊಂದು ನಾವು ನಿಮ್ಮ ಕಡೆ ಬರ್ತೀವಿ.
ಎನ್ ಎ ನಾವಿ ಅವರು, ಚಿದಾನಂದ ಹಡಪ ಕೊರ್ಬಿ ಅವರು, ವಿಜಿ ಕತ್ತಾಳಿ ಅವರು, ಸಂಜೀವ್ ಸುಗಡಿ ಅವರು, ಆಮೇಲೆ ಬಸವರಾಜ್ ಹಡಪದ ತಿಕೋಟದವರು ವೇದಿಕೆ ಮೇಲೆ ಆಗಮಿಸಿ ಬೇಗ ಬೇಗನೆ ದಯವಿಟ್ಟು. ಮಲ್ಲೇಶ್ ನಾವಿ ಅವರು, ಸಿರಿಗೂರ್ ಸರ್.
ಅವ್ರು ವಿಡಿಯೋ ಮಾಡಿ ನೋಡ್ರಿ.
ಈ ಒಂದು ಟ್ರಸ್ಟ್ನ ವಾರ್ಷಿಕೋತ್ಸವ.